ವಿಡಿಯೋದಲ್ಲಿ ಆತ್ಮದ ಅಂತಿಮ ಸ್ಥಿತಿ, ತನ್ನನ್ನು ತಾನು ಪಡಿತಕ್ಕಂಥ ಸ್ಥಿತಿಯಲ್ಲಿ ಅದಕ್ಕೆ ಇರ್ತಕ್ಕಂಥ ಎರಡು ಅವಕಾಶಗಳಾವುದಾದ್ರೂ ಏನು? ಈಗ ಮನುಷ್ಯನ ಅಂತಿಮ ಗುರಿ ಅಥವಾ ಆತ್ಮದ ಸಾಕ್ಷಾತ್ಕಾರ, ಆತ್ಮದ ಫೈನಲ್ ಸ್ಟೇಜ್, ತನ್ನನ್ನು ತಾನು ಕಂಡುಕೊಂಡಿರ್ತಕ್ಕಂತಹ ಅಥವಾ ಕಂಡುಕೊಂಡಿರ್ತಕ್ಕಂತಹ ಸಂದರ್ಭದ ಅಯೋನಿಜ ಸ್ಥಿತಿ ಅಂದ್ರೆ ಏನು? ಆ ಸಂದರ್ಭದಲ್ಲಿ ಆತ್ಮಕ್ಕೆ ಇರ್ತಕ್ಕಂತಹ ಎರಡು ರೀತಿಯಾದಂತಹ ಅವಕಾಶಗಳಾದ್ರೂ ಯಾವುದು ಅಂದ್ರೆ ವಿಡಿಯೋದಲ್ಲಿ ತಿಳಿಯೋಣ. ಗುರಿ ಇಲ್ಲದ ಮನುಷ್ಯ ಸದಾ ಕಾಲ ವನದಲ್ಲಿ ತಿರುಗ್ತಾನೆ ಇರ್ತಾನೆ. ಯಾವೊಬ್ಬ ಮನುಷ್ಯನಿಗೆ ಗುರಿ ಎಂಬತಕ್ಕಂಥದ್ದು ಇರೋದಿಲ್ಲ, ಆ ಮನುಷ್ಯನ ಯಾವ ದಾರಿಗಳೂ ಕೂಡ ಮನುಷ್ಯನಿಗೆ ಸುಖವನ್ನ ನೀಡಲಾರದು. ಯಾವ ದಾರಿಯಲ್ಲಿ ಆ ಮನುಷ್ಯನಿಗೆ ಸುಖ, ಸಂತೋಷ, ನೆಮ್ಮದಿ, ಶಾಂತಿ ಎಂಬತಕ್ಕಂಥದ್ದು ದೊರೆಯುತ್ತೆ, ಆ ವಿಷಯ ಗೊತ್ತಿರುತ್ತೆ. ಆ ಒಂದು ದಾರಿಯಲ್ಲಿ ಸಾಗಿದಂತಹ ಪಕ್ಷದಲ್ಲಿ ಆ ಮನುಷ್ಯನ ಜೀವನದ ಉದ್ದೇಶ ಪೂರ್ಣ, ಹಾಗೆ ಆಧ್ಯಾತ್ಮಿಕ ಜೀವನದ ಪಥ ಕೂಡ ಪೂರ್ಣ ಆಗತ್ತೆ. ಗುರಿ ಕರೆಕ್ಟ್ ಆಗಿ ಗೊತ್ತಿರಬೇಕು. ಈ ವಿಡಿಯೋದ ವಿಷಯ ಆತ್ಮದ ನೈಜ ಮೂಲ ಅಂತಿಮ ಗುರಿಯ ವಿಷಯವೇ ಆಗಿದೆ. ಮನುಷ್ಯ ತನ್ನನ್ನು ತಾನು ಕಂಡುಕೊಳ್ತಕ್ಕಂಥ ವಿಧಾನ. ಇದರಲ್ಲಿ ನೀವು ಸಾಕಷ್ಟು ಜನ ಸಹಸ್ರಾರ ಚಕ್ರಕ್ಕೆ ಸಂಬಂಧಪಟ್ಟಂತೆ, ದೇಹದ ಸೂಕ್ಷ್ಮ ಶರೀರದ 7 ಚಕ್ರಗಳು ಸಹಸ್ರಾರ ಚಕ್ರಕ್ಕೆ ಸಂಬಂಧಪಟ್ಟಂತೆ ಅಂತಿಮ ಸ್ಥಿತಿ ಆತ್ಮ ಪರಮಾತ್ಮ ಎಂಬತಕ್ಕಂತಹ ಭಿನ್ನತೆ ಮುಕ್ತಾಯವಾಗ್ತಕ್ಕಂಥದ್ದನ್ನು ತಿಳಿದಿದ್ದೀರಿ. ಅದೇ ಆತ್ಮದ ಅಂತಿಮ ಸ್ಥಿತಿ. ಅದಕ್ಕೆ ಜೊತೆಗೆ ಇನ್ನೊಂದು ಇದೆ, ಸಾಯುಜ್ಯ, ಸಾಮೀಪ್ಯ, ಸಾನ್ನಿಧ್ಯ, ಹೀಗೆ ಇನ್ನೂ ಹಲವು ವಿಭಾಗಗಳಿದೆ. ಭಗವಂತನ ಜೊತೆಗೆ ಇರ್ತಕ್ಕಂಥದ್ದು, ಭಗವಂತನ ರೂಪಧಾರಣೆ ಮಾಡ್ತಕ್ಕಂಥದ್ದು, ಭಗವಂತನ ಅಂಶವಾಗಿ ಇರ್ತಕ್ಕಂಥದ್ದು, ಭಗವಂತನ ಕಾರ್ಯವನ್ನ ಮಾಡ್ತಕ್ಕಂಥದ್ದು, ಭಗವಂತನ ಲೋಕದಲ್ಲಿ ಇರ್ತಕ್ಕಂಥದ್ದು, ಈ ರೀತಿಯಾದಂಥ ಹಲವು ವಿಭಾಗಗಳಿದ್ದಾವೆ. ಏನು ಭಗವಂತನಲ್ಲೊಳಗಡೆ ವಿಲೀನವಾಗಿ ತನ್ನನ್ನು ತಾನು ಕಳ್ಕೋಬೇಕಂತೇನಿಲ್ಲ. ಮುಕ್ತಿಯು ಬೇಕಿಲ್ಲ ಅಂತ ಹೇಳ್ತಕ್ಕಂಥದ್ದನ್ನ ನೀವು ಕೇಳ್ತೀರಿ. ಮುಕ್ತಿ ಅಂದ್ರೆ ಭಗವಂತನೊಳಗಡೆ ಒಂದಾಗೋದು, ಗೊತ್ತಾಗೋದಿಲ್ಲ. ಅದಕ್ಕೆ ಭಗವಂತನ ಜೊತೆ ಇರೋದಾದ್ರೆ ಸಾಯುಜ್ಯ, ಸಾಮೀಪ್ಯ, ಸಾನ್ನಿಧ್ಯ ಇನ್ನಿತರ ವಿಭಾಗಗಳೆಲ್ಲ ಕೂಡ ಇದೆ, ಅದನ್ನು ಆಯ್ಕೆ ಮಾಡ್ಕೊ. ಇದು ಸಹಸ್ರ ಚಕ್ರದ ನಂತರದಲ್ಲಿ ನಡೀತಕ್ಕಂತಹ ಸ್ಥಿತಿ ಮುಕ್ತಿ ಆದ್ರೆ ಅದಕ್ಕಿಂತ ಮುಂಚಿತವಾಗಿ ಅಥವಾ ಸಹಸ್ರ ಚಕ್ರದಲ್ಲಿ ಶಕ್ತಿ ಇದ್ದಂತಹ ಸಂದರ್ಭದಲ್ಲಿ ಮುಂದಿನ ಆತ್ಮದ ಕಾರ್ಯಾವಳಿಗಳನ್ನು ಮಾಡಿ ಬರ್ತಕ್ಕಂಥ ವಿಧಾನ. ಆದ್ರೆ ಇಲ್ಲಿ ಮನುಷ್ಯನ ಮೂಲ ಉದ್ದೇಶಕ್ಕೆ ಸಂಬಂಧಪಟ್ಟಂತೆ ತನ್ನನ್ನು ತಾನು ಕಂಡುಕೊಳ್ತಕ್ಕಂಥ ಸಂದರ್ಭದಲ್ಲಿ ಅಯೋನಿಜ ಸಂದರ್ಭ. ಅಯೋನಿಜ ಸಂದರ್ಭ ಅಂದ್ರೆ ಏನು? ಆತ್ಮ ಇನ್ನು ಕರ್ಮ ಫಲಗಳನ್ನ ಇಟ್ಟುಕೊಂಡಿದ್ರೆ ಅಥವಾ ಕರ್ಮ ಫಲಗಳಿಲ್ಲ ಆಸೆ ಆಕಾಂಕ್ಷೆಗಳನ್ನೇನಾದ್ರೂ ಇಟ್ಟುಕೊಂಡಿತ್ತು, ಕರ್ಮ ಫಲಗಳಿಲ್ಲ ಆಸೆ ಆಕಾಂಕ್ಷೆಗಳೇನಾದ್ರೂ ಇಟ್ಟುಕೊಂಡಿತ್ತು, ಅಂತ ಸಂದರ್ಭದಲ್ಲಿ ಹುಟ್ಟಲಿಕ್ಕೆ ಗರ್ಭವನ್ನ ಆಶ್ರಯಿಸುತ್ತೆ.
ಈ ಸೃಷ್ಟಿ ಎಂಬತಕ್ಕಂಥದ್ದು, ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಗರ್ಭ. ಶ್ರೀಮನ್ನಾರಾಯಣ ಭಗವದ್ಗೀತೆಯಲ್ಲಿ ಹೇಳುತ್ತೆ, ಈ ಒಂದು ಗರ್ಭದಲ್ಲಿ ಉತ್ಪನ್ನವಾಗುವ ಎಂಬತಕ್ಕಂಥ ಪದಾವಳಿಯನ್ನ ಹೇಳುತ್ತೆ. ಯಾವಾಗ ಆತ್ಮ ಅಂತಿಮದ ಸ್ಥಿತಿಗೆ ಹೋಗುತ್ತೆ, ಅದರಲ್ಲಿ ಇಚ್ಛೆಗಳು ಎಂಬತಕ್ಕಂಥದ್ದು ಉಳಿದಿದ್ದಂತಹ ಪಕ್ಷದಲ್ಲಿ ಆಗ್ಲೂ ಕೂಡ ಅದು ಬಯಸಿದ್ರು ಬಯಸ್ತಿದ್ರು ಕೂಡ ಅಂತ ಸಂದರ್ಭದಲ್ಲಿ ಪುನರಪಿ ಜನನಂ ಪುನರಪಿ ಮರಣಂಗೆ ದಾರಿ ಇರುತ್ತೆ. ಈಗ ಆ ಕರ್ಮಫಲಗಳೇ ಇಲ್ಲ, ಆತ್ಮಕ್ಕೆ ಕರ್ಮಫಲಗಳಿಲ್ಲ, ಎಲ್ಲ ಮುಕ್ತಾಯ ಮಾಡ್ಕೊಬಿಟ್ಟಿದೆ. ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಸ್ಥೂಲ ಶರೀರವನ್ನು ಸೂಕ್ಷ್ಮ ಶರೀರದ ರೂಪಕ್ಕೂ ಕೂಡ ಬದಲಾಯಿಸಿದೆ. ಭಕ್ತಿ ಮೂಲಕ, ಧ್ಯಾನದ ಮೂಲಕ, ಜ್ಞಾನದ ಮೂಲಕ, ಒಳ್ಳೆ ಆಚರಣೆ ಮೂಲಕ, ಶುದ್ಧತೆಯನ್ನು ಸ್ವೀಕರಿಸುವ ಮೂಲಕ, ಪ್ರಕೃತಿಯ ಶಕ್ತಿಯನ್ನು ಸ್ವೀಕರಿಸುವ ಮೂಲಕ ತನ್ನನ್ನು ತಾನು ಶ್ರೇಷ್ಠ ಸಂಪನ್ನತೆಯಿಂದ ಮಾಡಿಕೊಂಡಿದೆ. ಆದರೂ ಕೂಡ ಸೂಕ್ಷ್ಮ ಸ್ಥಿತಿಗೆ ಸಂಬಂಧಪಟ್ಟಂತೆ ಅದರಲ್ಲಿ ಇಚ್ಛೆಗಳಿದೆ. ಏನು, ನಾನು ಇನ್ನೊಂದು ಲೋಕದಲ್ಲಿ ಇನ್ನೊಂದು ತತ್ವದಲ್ಲಿ ಹುಟ್ಟಬೇಕು, ಆ ಜೀವನ ಕೂಡ ನಾನು ನಡೆಸಬೇಕು, ಇನ್ನೊಂದು ಲೋಕದಲ್ಲಿ ಇನ್ನೊಂದು ರೀತಿಯಾಗಿ ಕೂಡ ನಾನು ಪ್ರಕಟವನ್ನ ಹೊಂದಬೇಕು, ಅಲ್ಲಿಯ ಸ್ಥಿತಿಯಲ್ಲೂ ಕೂಡ ನಾನಿರಬೇಕು ಎಂಬತಕ್ಕಂತಹ ಇಚ್ಛೆ ಇದ್ದಂತಹ ಪಕ್ಷದಲ್ಲಿ ಅಲ್ಲಿನ ಲೋಕಗಳಿಗೆ ಅನ್ವಯ, ಅಲ್ಲಿಗೆ ತತ್ವಗಳ ಅನ್ವಯ, ಅಲ್ಲಿ ಹುಟ್ಟಲಿಕ್ಕೆ ಮತ್ತೊಂದು ಗರ್ಭ ಎಂಬತಕ್ಕಂಥದ್ದನ್ನು ಪಡೆದುಕೊಳ್ಳುತ್ತೆ. ಅದಕ್ಕೆ ಗರ್ಭ ಈ ಭೂಮಂಡಲದಲ್ಲಿ ಮನುಷ್ಯರಾಗಿರ್ಬೋದು ಅಥವಾ ಪ್ರಾಣಿಗಳಾಗಿರಬಹುದು, ಪಕ್ಷಿಗಳಾಗಿರ್ಬೋದು, ಮರ ಗಿಡ ಜೀವ ಜಂತು ಜಲ ಚರಗಳಾಗಿರಬಹುದು, ಅದೆಲ್ಲವೂ ಕೂಡ ಗರ್ಭ, ಯೋನಿ ಎಂದು ಕರೆಯಲಾಗುತ್ತೆ. ಹಾಗೆ ಅನ್ಯ ಸ್ಥಿತಿಯಲ್ಲಿ ಇಚ್ಛೆಗಳನ್ನ ಪೂರ್ತಿ ಮಾಡಿಕೊಳ್ಳಲು ಬೇರೊಂದು ತತ್ವದಲ್ಲಿ, ಬೇರೊಂದು ಸ್ವರೂಪದಲ್ಲಿ, ಬೇರೊಂದು ಸ್ಥಿತಿಯಲ್ಲಿ ಪ್ರಕಟವಾಗ್ತಕ್ಕಂತಹ ಆತ್ಮದ ಅಂತಿಮ ವಿಭಾಗದಲ್ಲಿ ಇಚ್ಛೆಯ ಅನುಸಾರವಾಗಿ, ಆಗ ಬೇರೊಂದು ಲೋಕದಲ್ಲಿ ಇಚ್ಛೆಯ ಅನುಸಾರವಾಗಿ ಪ್ರಕಟವಾಗ್ತಕ್ಕಂಥದ್ದಕ್ಕೆ ಅಲ್ಲಿಗೆ ಸಂಬಂಧಪಟ್ಟಂತ, ಅಲ್ಲಿ ಸ್ಥಳಕ್ಕೆ ಸಂಬಂಧಪಟ್ಟಂತ, ಅಲ್ಲಿಗೆ ರಚನೆಗೆ ಸಂಬಂಧಪಟ್ಟಂತ, ಅಲ್ಲಿ ಲೋಕಕ್ಕೆ ಸಂಬಂಧಪಟ್ಟಂತ, ಆಯಸ್ಸಿಗೆ ಸಂಬಂಧಪಟ್ಟಂತೆ, ಆಧಾರಕ್ಕೆ ಸಂಬಂಧಪಟ್ಟಂತೆ, ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಅಲ್ಲಿ ಒಂದು ಹುಟ್ಟಲಿಕ್ಕೆ ಗರ್ಭವನ್ನ ಪಡೆದುಕೊಳ್ಳುತ್ತೆ ಅಥವಾ ಪಡೆದುಕೊಳ್ಳುವ ನಿಟ್ಟಿಗೆಯಲ್ಲಿ ಸಾಗುತ್ತೆ, ಇಚ್ಛೆ ಉಳಿದಿರುತ್ತೆ. ಅಯೋನಿಜ ಸ್ಥಿತಿಗೆ ಹೋದರೆ, ಅಯೋನಿಜ ಸ್ಥಿತಿ ಯಾವುದು? ಮತ್ತೆ ಹುಟ್ಟಲಿಕ್ಕೆ ತನ್ನಲ್ಲಿ ತಾನು ಗರ್ಭವನ್ನ ರಚನೆ ಮಾಡ್ಕೋಬೇಕು. ಅಯೋನಿಜ ಸ್ಥಿತಿ ಅಂದ್ರೆ ಅದರಲ್ಲಿ ಹುಟ್ಟತಕ್ಕಂಥದ್ದೇ ಇರೋದಿಲ್ಲ. ಆದರೆ ಅದಕ್ಕಿಂತ ಮುಂಚಿತವಾಗಿ, ಅಯೋನಿಜ ಸ್ಥಿತಿಗೆ ಮುಂಚಿತವಾಗಿ ತನ್ನಲ್ಲಿ ತಾನು ಪ್ರಕಟವಾಗುವ ಗರ್ಭವನ್ನ ನಿರ್ಮಾಣ ಮಾಡ್ಕೋಬೇಕು ಆತ್ಮ ಅಂತಿಮ ಸ್ಥಿತಿಯಲ್ಲಿ. ಹೇಗೆ? ನಾವೆಲ್ಲ ಕೂಡ ಭಗವಂತನ ಮಕ್ಕಳು, ಅಹಂ ಬ್ರಹ್ಮಾಸ್ಮಿ ಅನ್ನೋದನ್ನು ಕೇಳಿದ್ದೀರಾ, ಭಗವಂತನ ತತ್ವ ಸ್ಥಿತಿಯಿಂದ ಇದ್ದೇವೆ. ಹಾಗಿದ ಮೇಲೆ ಭಗವಂತನ ಶಕ್ತಿ ಸ್ವರೂಪದಿಂದ ಉತ್ಪನ್ನವಾಗಿರೋದು ಅಂದ ಮೇಲೆ ಭಗವಂತನ ಅದು ಗರ್ಭ ಎಂಬತಕ್ಕಂಥದ್ದೇ ಆಯಿತು.
ಅದರಿಂದ ಉತ್ಪನ್ನವಾಗಿರ್ತಕ್ಕಂಥ ಶಕ್ತಿಗಳು ಮತ್ತಷ್ಟು ಶಕ್ತಿಗಳನ್ನು ಉತ್ಪನ್ನ ಮಾಡಿದ್ರು. ಅಂತ ಸಂದರ್ಭದಲ್ಲಿ ಅವರೇ ಸ್ವಯಂ ಗರ್ಭವಾದರು. ಅಂದ್ರೆ ಹುಟ್ಟಲಿಕ್ಕೆ ಯೋನಿ, ಈ ಸೃಷ್ಟಿ ಎಂತಕ್ಕಂಥದ್ದು, ಪ್ರಕೃತಿ ಎಂತಕ್ಕಂಥದ್ದು ಯೋನಿ. ಯಾಕೆಂದ್ರೆ ಎಲ್ಲ ಜೀವ ಜಂತುಗಳಿಗೆ ಜನನವನ್ನ ನೀಡುತ್ತೆ. ಹಾಗೆ ಮನುಷ್ಯ ಆತ್ಮನಲ್ಲಿ ತನ್ನಲ್ಲಿ ತಾನು ಪ್ರಕಟ ಹೊಂದುವಂತಹ ಸ್ಥಿತಿಗೆ ಗರ್ಭ. ಅಯೋನಿ ಜನರು ಪ್ರಕಟವನ್ನೇ ಹೊಂದೋದಿಲ್ಲ. ನಿರಾಕಾರ ಸ್ವರೂಪ, ಸಾಕಾರ ಸ್ವರೂಪ, ಆಕಾರ ಸ್ವರೂಪ ತನ್ನ ಇಷ್ಟದಂತೆ ಬದಲಾವಣೆ ಅಥವಾ ಪ್ರಕಟವಂತಕ್ಕಂಥದ್ದು. ಆದ್ರೆ ಉತ್ಪನ್ನವಾಗೋದಕ್ಕೆ ಆತ್ಮದ ಅಂತಿಮ ಸ್ಥಿತಿಯಲ್ಲಿ ತನ್ನನ್ನು ತಾನು ಪ್ರಕಾಶಮಾನವಾಗಿ ಪಡೆದುಕೊಂಡಾಯ್ತು, ಸಾವು ನೋವಿನಿಂದ ಮುಕ್ತ ಮಾಡಾಯ್ತು, ಪುನರಪಿ ಜನನಂ ಪುನರಪಿ ಮರಣಂನಿಂದ ಕೂಡ ದೂರ ಆಗಿ ಆಯ್ತು, ಸಂಪೂರ್ಣವಾಗಿ ಅದರಿಂದ ಮುಕ್ತವಾಗಿ ಆಯ್ತು. ಆತ್ಮಸ್ವರೂಪದಲ್ಲಿ ಇದ್ದೇನೆ, ಯಾವ ಕರ್ಮಬಂಧನಗಳಿಲ್ಲ, ಭಾವಗಳು ಇಲ್ಲ, ಯಾವುದೋ ಗುಣಗಳು ಕೂಡ ಶೇಷ ಇಲ್ಲ. ಕರ್ಮಾತೀತ, ಗುಣಾತೀತ, ಭಾವಾತೀತ, ಸದ್ಗುಣಗಳು ಇಲ್ಲ, ದುರ್ಗುಣಗಳು ಇಲ್ಲ, ತಮಗುಣಗಳು ಕೂಡ ಇಲ್ಲ, ಎಲ್ಲದರಿಂದನೂ ಕೂಡ ಮುಕ್ತ. ಆದರೂ ಕೂಡ ತನ್ನಿಚ್ಛೆಯಂತೆ ತನ್ನನ್ನ ತಾನು ಮತ್ತೊಮ್ಮೆ ಬೇರೆ ರೀತಿಯಾಗಿ ಯಾವುದೋ ಒಂದು ಕಾರ್ಯದ ಅವಶಾತ್, ಕಾರಣಾವಶಾತ್ ಸೃಷ್ಟಿಯನ್ನ ಮಾಡಿಕೊಳ್ತಕ್ಕಂಥ ವಿಧಾನಕ್ಕೆ ತನ್ನನ್ನೇ ತಾನು ಗರ್ಭವನ್ನಾಗಿಸುತ್ತೆ ಆತ್ಮ. ಅದು ಎಲ್ಲರೂ ಕೂಡ ಸಕಾರಾತ್ಮಕ ಸ್ಥಿತಿಯನ್ನು ಹೊಂದಿ ಶ್ರೇಷ್ಠ ಸ್ಥಿತಿಯನ್ನು ಹೊಂದಿದಾಗ ಸಾಧ್ಯವಾಗುತ್ತೆ. ಆತ್ಮದ ಮೂಲ ಸ್ಥಿತಿಯಲ್ಲಿ ಅದು ಅಗಾಧವಾದಂಥ ಶಕ್ತಿ ಮತ್ತು ಪ್ರಭಾವವನ್ನು ಹೊಂದಿರತಕ್ಕಂಥ ಸ್ಥಿತಿಯಲ್ಲಿ. ಈಗ ಸಕಾರಾತ್ಮಕ ಶಕ್ತಿಗಳು ಭೂಮಂಡಲದಲ್ಲಿ ಪ್ರಕಟವನ್ನು ಹೊಂತಾರೆ, ಅನ್ಯ ಮಂಡಲಗಳಲ್ಲಿ ಪ್ರಕಟವಂತಾರೆ, ಅನ್ಯ ಬ್ರಹ್ಮಾಂಡಗಳಲ್ಲಿ ಪ್ರಕಟವನ್ನು ಹೊಂತಾರೆ. ಅವರು ಮತ್ತೊಂದು ಗರ್ಭದಲ್ಲಿ ಉತ್ಪನ್ನವಾಗೋದಿಲ್ಲ. ಬದಲಿಗೆ ತನ್ನನ್ನ ತಾನು ಪ್ರಕಟಗೊಳಿಸಿಕೊಳ್ಳು, ತನ್ನನ್ನ ತಾನೇ ಗರ್ಭ ಮಾಡಿಕೊಳ್ತಾರೆ. ಅಂದ್ರೆ ಆತ್ಮದಿಂದ ಈಗ ಒಂದು ಬೆಳಕಿದೆ, ಒಂದು ಬೆಳಕನ್ನ ಎರಡು ಬೆಳಕಾಗಿ ಮಾಡ್ಬೇಕು. ಉದಾಹರಣೆಗೆ ಆ ರೀತಿ ನಮಗ್ ಬರೋದಿಲ್ಲ ಅಂತ ಅನ್ಕೊಳ್ಳೋಣ. ಈಗ ಎರಡು ಮೇಣದ ಬತ್ತಿಯನ್ನ ಒಟ್ಟಿಗೆ ಜೋಡಣೆ ಮಾಡಿದ್ದಾರೆ, ಫಿಕ್ಸ್ ಅರ್ಧ ಅರ್ಧ ಕಟ್ ಮಾಡಿ ಫಿಕ್ಸ್ ಮಾಡಿದ್ದಾರೆ, ಒಂದೇ ದೀಪವಾಗಿ ಬೆಳಗ್ತಾ ಇದೆ. ನಂತರದಲ್ಲಿ ಅದನ್ನ ಎರಡು ಜ್ಯೋತಿಯನ್ನಾಗಿ ಮಾಡ್ಬೇಕು. ಮಧ್ಯಕ್ಕೆ ಅದನ್ನ ತೆಗೆದು ಆ ಕಡೆ ಈ ಕಡೆ ಮಾಡಿದ್ರೆ ಎರಡಾಗತ್ತೆ. ಅಂದ್ರೆ ಒಂದು ಜ್ಯೋತಿಯಿಂದ ಎರಡು ಪ್ರಕಟವಾದಂತೆ. ಅಥವಾ ಒಂದು ಲೋಟ ನೀರಿನಿಂದ ಒಂದು ಹನಿ ನೀರನ್ನ ಈ ಕಡೆ ತೆಗೆದಂತೆ. ಈಗ ಒಂದು ಹನಿ ನೀರನ್ನ ಲೋಟದಿಂದ ತೆಗೆದ್ರೂ ಕೂಡ ಅದು ಏನಾಯ್ತು? ಉತ್ಪನ್ನವಾಗಲು ಗರ್ಭ ಆಯ್ತು, ಆಧಾರವಾಯ್ತು. ಯಾವುದು? ಲೋಟದಲ್ಲಿ ಇರ್ತಕ್ಕಂಥ ನೀರೇನಿತ್ತು, ಆ ನೀರಿನಲ್ಲಿ ಒಂದು ಹನಿಯನ್ನ ನಾವು ವಾಪಸ್ಸು ತೆಗಿಬೇಕಾದ್ರೆ ಅದು ಉತ್ಪನ್ನವಾಗ್ಲಿಕ್ಕೆ ಏನಾಯ್ತು? ಅದು ಗರ್ಭ ಆಯ್ತು. ಹಾಗೆ ಆತ್ಮ ತನ್ನ ಪೂರ್ಣ ಸ್ಥಿತಿಯಲ್ಲಿದ್ದು ತನ್ನನ್ನು ಮತ್ತೊಮ್ಮೆ ಪ್ರಕಟ ಮಾಡ್ಕೊಳ್ಬೇಕು ಅಂದ್ರೆ ಅದಕ್ಕೆ ಬೇರೆ ಯಾವುದೇ ಜಾಗಗಳಿಲ್ಲ. ಮನುಷ್ಯನ ರೀತಿಯಾಗಿ ಜಲಚರ ಜೀವ ಈ ತರ ಅಲ್ಲ. ಆತ್ಮಸ್ವರೂಪದಲ್ಲಿ ತನ್ನನ್ನು ತಾನು ಪ್ರಕಟ ಮಾಡ್ಕೋಬೇಕು, ತನ್ನಲ್ಲಿ ತಾನೇ ಗರ್ಭ ಅಂತ ಆ ಒಂದು ಸೃಷ್ಟಿಯನ್ನು ಮಾಡ್ಕೋಬೇಕು. ಅದು ಸ್ವಯಂ ಆಗಿರುತ್ತೆ.
ಇದು ಒಂದನೇ ಹಂತ. ಇನ್ನೊಂದು ಎರಡನೇ ಹಂತ ಅಯೋನಿಜ ಅಂತ. ಅಂತದ್ರಲ್ಲಿ ಹುಟ್ಟತಕ್ಕಂಥದ್ದೇ ಇರೋದಿಲ್ಲ, ಹುಟ್ಟಿನಿಂದ ಮುಕ್ತವಾಗ್ತಕ್ಕಂಥದ್ದು ನಿರಾಕಾರ ಸ್ವರೂಪ. ಆ ನಿರಾಕಾರ ಸ್ವರೂಪದಲ್ಲಿ ಭಗವಂತನ ಜೊತೆ ಸಾಯುಜ್ಯ, ಸಾಮೀಪ್ಯ, ಸಾನ್ನಿಧ್ಯ ಈ ರೀತಿಯಾದಂಥ ಅನ್ಯ ಬ್ರಹ್ಮಾಂಡಗಳಲ್ಲಿ ಅನ್ಯ ರೂಪದಲ್ಲಿ ಎಲ್ಲಿ ಭಗವಂತ ನೆಲೆಸಿದ್ದಾನೋ ಅಲ್ಲಲ್ಲಿ ಇರ್ತಕ್ಕಂಥ ಸ್ಥಿತಿ ಎಂಬತಕ್ಕಂಥದ್ದು ಆತ್ಮಕ್ಕೆ ನಿರ್ಮಾಣ ಆಗುತ್ತೆ. ಮತ್ತು ಆತ್ಮಕ್ಕೆ ನಿರ್ಮಾಣ ಆಗುತ್ತೆ ಅಂತ ಅಂದ್ರೆ ಅಂತ ಸಂದರ್ಭದಲ್ಲಿ ಇಚ್ಛೆಗಳು ಮುಕ್ತವಾಗಿ, ಇಚ್ಛೆಯಿಂದ ಹೊರತಾಗಿ ಅಥವಾ ಇಚ್ಛೆಗಳನ್ನ ಇಟ್ಟುಕೊಂಡು ಆ ಸಂದರ್ಭಕ್ಕನುಗುಣವಾಗಿ ಕೂಡ ಆ ಸ್ಥಿತಿಗಳನ್ನು ಪಡೆತಕ್ಕಂಥದ್ದಾಗುತ್ತೆ. ಹೀಗೆ ಆತ್ಮದ ಅಂತಿಮ ಸ್ಥಿತಿಯಲ್ಲಿ ಅಯೋನಿಜ ಸ್ಥಿತಿ, ಮತ್ತೆ ಹುಟ್ಟತಕ್ಕಂಥದ್ದು ಇರೋದಿಲ್ಲ. ಹುಟ್ಟಿದ್ರೂ ಕೂಡ ಒಂದು ವೇಳೆ ತನ್ನ ಗರ್ಭದಿಂದಲೇ ತನ್ನನ್ನ ಪ್ರಕಟಗೊಳಿಸ್ಕೊಳ್ತಕ್ಕಂಥದ್ದು, ಮೊದಲ ಉದಾಹರಣೆ ಕೊಟ್ಟಂತೆ. ಹೀಗೆ ಆತ್ಮದ ಅಂತಿಮ ಸ್ಥಿತಿಯನ್ನು ನೀವು ಕಾಣ್ಬೋದು. ಅದು ಶಾಶ್ವತ, ನಷ್ಟ ಹೊಂದೋದಿಲ್ಲ, ಪರಿವರ್ತನೆ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಶಕ್ತಿಹೀನತೆ ಕೂಡ ಆಗೋದಿಲ್ಲ. ಯಾಕೆಂದ್ರೆ ಆ ಸ್ಥಿತಿಗೆ ಹೋದ ನಂತರ ಇನ್ನೂ ಉತ್ಕೃಷ್ಟತೆಯನ್ನು ಪಡಿತಾ ಹೊರತು ಕಡಿಮೆಗೆ ಬರೋದಿಲ್ಲ. ಹೀಗೆ ಆತ್ಮದ ಪ್ರತಿಯೊಬ್ಬನೂ ಕೂಡ ಶಾಶ್ವತ ಅನ್ನೋದು ಇದಕ್ಕೆ. ಪ್ರತಿಯೊಬ್ಬನೂ ಕೂಡ ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ತತ್ವ, ಬ್ರಹ್ಮನ ಅಂಶ ಅಂತ ಹೇಳೋದು ಇದೇ ಕಾರಣಕ್ಕೆ. ಹಾಗಾಗಿ ತನ್ನನ್ನು ತಾನು ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿ. ಅಂತಿಮ ಸ್ಥಿತಿ ಅಂದ್ರೆ ಏನು? ಅಯೋನಿಜ ಸ್ಥಿತಿ. ಅಯೋನಿಜ, ಯೋನಿಜ ಅಂದ್ರೆ ಯೋನಿ ಇಲ್ಲ ಹುಟ್ಟೋದಿಕ್ಕೆ, ಅಯೋನಿಜ. ಎಲ್ಲಿ ಹುಟ್ಟೋದಿಕ್ಕೆ ಗರ್ಭ ಇದೆ ಅಲ್ಲಿ ಮತ್ತೆ ಇನ್ನೊಂದು ಜನನ ಇದೆ ಅಂತ ಅರ್ಥ. ಅದು ಎರಡನೇ ಹಂತದಲ್ಲಿ. ಯಾವ ಹಂತದಲ್ಲಿ? ತನ್ನೊಳಗೆ ತಾನು ಪ್ರಕಟವಾಗ್ತಕ್ಕಂಥದ್ದೇ, ಅನ್ಯರಿಂದ ಅಲ್ಲ. ಈ ಆತ್ಮದ ಎರಡು ಸ್ಥಿತಿ ಮುಖ್ಯವಾಗುತ್ತೆ. ಇದು ಕೊನೆ ಕ್ಷಣ, ಆತ್ಮದ ಕೊನೆ ಕ್ಷಣ, ಮೂಲ ಸ್ಥಿತಿ. ಇದರಲ್ಲಿ ಸಾವು, ನೋವು, ಬಾಧೆ, ಸಂಕಟ, ಭಾವ ಏದ್ಯಾವುದು ಇಲ್ಲ. ಈ ರೀತಿಯಾಗಿ ತನ್ನನ್ನು ತಾನು ಪ್ರಕಟಗೊಳಿಸಿಕೊಳ್ಳಲು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಭಕ್ತಿ ಆಚರಣೆ, ಧ್ಯಾನದ ಆಚರಣೆ, ಜ್ಞಾನದ ಆಚರಣೆ, ಉತ್ತಮವಾದಂಥ ಕಾರ್ಯಗಳ ಆಚರಣೆಯನ್ನು ಅವಶ್ಯವಾಗಿ ಮಾಡಬೇಕು. ಸಮಯದ ಸದ್ಬಳಕೆ, ಕಾಲಾಯ ತಸ್ಮೈ ನಮಃ, ಕಾಲದ ಜೊತೆಗೆ ನಡೀತಕ್ಕಂಥದ್ದು. ತನ್ನನ್ನು ತಾನು ಶಕ್ತಿಯುತವಾಗಿ, ಸುಂದರವಾಗಿ, ಶಾಂತಿಯುತವಾಗಿ, ಪ್ರಕಾಶಮಾನಯುತವಾಗಿ ರಚನೆ ಮಾಡ್ಕೊಳ್ತಕ್ಕಂಥದ್ದನ್ನ ಮಾಡಬೇಕು. ತಾನು ಶಾಶ್ವತ ಅನ್ನೋದನ್ನು ಅರಿಬೇಕು. ದೇಹ ಬಟ್ಟೆ ಇದ್ದಂತೆ ನಾವು ಹೇಗೆ ನಮಗೆ ಬೇಕಾದಂಥ ಬಟ್ಟೆಗಳನ್ನು, ಕಲರ್ಫುಲ್ ಬಟ್ಟೆಗಳನ್ನು ಯಾವ ನೋವು ಬಾಧೆಗಳಿಲ್ಲದೆ ಮುಲಾಜಿಲ್ದನೆ ಚೇಂಜ್ ಮಾಡ್ಕೋತೀವಿ, ಹಾಗೆ ನಮ್ಮ ಆತ್ಮ ಕೂಡ ಅಷ್ಟೇ. ನನಗೆ ಬೇಕು ಅಂದಾಗ ಈ ದೇಹದಲ್ಲಿ ಎಲ್ಲಿವರೆಗೆ ಶಕ್ತಿ ಇರುತ್ತೆ, ಆರೋಗ್ಯ ಇರುತ್ತೆ, ದಷ್ಟಪುಷ್ಟತೆ ಇರುತ್ತೆ, ಒಳ್ಳೆತನ ಇರುತ್ತೆ, ಒಳ್ಳೆ ಕರ್ಮ ಇರುತ್ತೆ, ಅಲ್ಲಿವರೆಗೆ ಇರುತ್ತೆ. ಇದು ಕಲುಷಿತ ಆಯ್ತು, ರೋಗ ರುಜಿನಗಳಿಂದ ಕೂಡ್ತು, ಅಥವಾ ಯಾವುದೇ ರೀತಿಯಾದಂಥ ಹಾನಿಕಾರಕ ಸ್ಥಿತಿಗೆ ಒಳಪಡ್ತು ಅಂತಂದ್ರೆ ಬಿಟ್ಟು ಹೇಳ್ತಾನೆ ಇರ್ತೈತೆ. ನಾವು ಬಟ್ಟೆಯನ್ನು ಚೇಂಜ್ ಮಾಡದಂತೆ ಅದು ಕೂಡ ಚೇಂಜ್ ಮಾಡುತ್ತೆ, ಮುಲಾಜಿಲ್ಲ. ಹೀಗೆ ತನ್ನನ್ನು ತಾನು ಶಾಶ್ವತವಾಗಿ ಇಟ್ಕೋಬೇಕು. ತನ್ನಲ್ಲಿ ತಾನು ನೊಂದ್ಕೋಬಾರ್ದು, ಮನಸ್ಸಿಗೆ ಕೊರಗನ್ನ ತಂದ್ಕೋಬಾರ್ದು, ಮನಸ್ಸಿಗೆ ನೋವನ್ನ ಉಂಟು ಮಾಡ್ಕೋಬಾರ್ದು, ನಾನು ಸುತ್ತೋಗ್ತೀನಿ ಎಂಬತಕ್ಕಂಥ ಭಯ ಇರಬಾರ್ದು, ನನ್ನನ್ನು ನಾನು ಪ್ರಕಟಗೊಳಿಸ್ಕೊಳ್ಬೇಕು ಅಂತ ದಿಟ್ಟತನ ಇರಬೇಕು. ಆ ದಿಟ್ಟತನಕ್ಕೆ ಸಹಕಾರಿಯಾಗಿ ಶಿವನನ್ನು ಗುರುವನ್ನಾಗಿ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಇಷ್ಟದೈವವನ್ನು ಗುರುವನ್ನಾಗಿ ಮಾಡ್ಕೊಳ್ಳಿ, ಹನುಮತೆಯನ್ನು ಗುರುವನ್ನಾಗಿ, ತಾಯಿಯನ್ನ, ಶ್ರೀಮನ್ನಾರಾಯಣನ, ಗಣಪತಿಯನ್ನ, ಸೂರ್ಯದೇವನನ್ನ, ನಿಮ್ಮ ಇಷ್ಟ ದೈವಗಳನ್ನು ನೀವು ಗುರುವನ್ನಾಗಿ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ಅಂಜದಿರಿ, ಹೆದರದಿರಿ.
ತನ್ನನ್ನು ತಾನು ಕಳ್ಕೊಳ್ತಕ್ಕಂಥ ಯಾವ ಕೆಲಸವನ್ನು ಕೂಡ ಮಾಡದಿರಿ. ನಾನು ಶಾಶ್ವತ ಎಂತಕ್ಕಂಥ ಭಾವ ಬರಲಿ. ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆಯನ್ನು ಅವಶ್ಯವಾಗಿ ಮಾಡಿ. ನಿಮ್ಮಿಂದ ಇತರರಿಗೂ ಕೂಡ ಮಾರ್ಗದರ್ಶನವಾಗಲಿ. ಶಾಂತಿ, ಸಮಾಧಾನ, ಆನಂದದಾಯಕ ಜೀವನಕ್ಕೆ ನಿಮ್ಮಲ್ಲಿ ನೀವು ತರಬೇತಿ ಮಾಡ್ಕೊಳ್ಳಿ ನಿಮ್ಮನ್ನ ನೀವು ಅಂತ ಹೇಳ್ತಾ ಆತ್ಮದ ಎರಡು ಸ್ಥಿತಿಯ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಆ ಸ್ಥಿತಿಯನ್ನು ನೀವು ತಿಳ್ಕೊಂಡ ನಂತರ ಭಯದಿಂದ ಮುಕ್ತರಾಗ್ತಕ್ಕಂಥದ್ದಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಅನುಭವಗಳು ಅವಶ್ಯವಾಗಿ ಬೇಕು. ನಾನು ಹೇಳೋದು ಬೇರೆ, ಆದ್ರೆ ಮನುಷ್ಯನಿಗೆ ಸ್ವಯಂ ಅನುಭವ ಬರೋದು ಬೇರೆ. ಅನುಭವ ಬರೋದಕ್ಕೆ ದೀರ್ಘಕಾಲ ಹಿಡಿಯುತ್ತೆ. ಒಂದು ತಪಸ್ಸೇ ಸರಿ. ಆ ರೀತಿಯಾಗಿ ಜೀವನವನ್ನ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಆ ರೀತಿಯಾದಂಥ ಕಾರ್ಯಾವಳಿಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಕೂಡ ಅಗತ್ಯ ಇರುತ್ತೆ. ಇದನ್ನು ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದು ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡಿಕೊಂಡು ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳಿಗೆ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಇಲ್ಲಿ ಒಂದು ಪ್ರಕಟಣೆ ಅಂತನಾದ್ರೂ ತಿಳ್ಕೊಳ್ಳಿ ಅಥವಾ ವಿಷಯ ಅಂತನಾದ್ರೂ ತಗೊಳ್ಳಿ. ಏನಂದ್ರೆ ಆತ್ಮಗಳ ಸಮಸ್ಯೆ 10, 20, 30, 50 ಎಷ್ಟು ದೀರ್ಘಕಾಲದ ಎಂತಹದ್ದೇ ಆತ್ಮದ ಸಮಸ್ಯೆ ಇದ್ರೂ ಕೂಡ ಧೂಪದ ಪೌಡರ್ನ ತರಿಸ್ಕೊಂಡು ಸಂಕಲ್ಪವನ್ನು ಮಾಡಿ ನಿಮ್ಮ ಇಷ್ಟದೇವ, ಮನೆದೇವ, ಕುಲದೇವದಲ್ಲಿ ಪ್ರಾರ್ಥನೆ ಮಾಡಿ ಆ ಧೂಪದ ಪೌಡರ್ನ ಹಾಕಿ ಎಷ್ಟೆಷ್ಟು ವರ್ಷಗಳಿಂದ ಏನು ಬಾಧೆಗೊಳಪಟ್ಟಿದ್ದೀರಾ, ಜನ್ಮ ಜನ್ಮಕ್ಕೂ ಕೂಡ ಈ ಆತ್ಮಗಳು ನಿಮ್ಮನ್ನು ಹಿಂಬಾಲಿಸ್ಕೊಂಡು ಬರ್ತಾನೆ ಇರ್ತಾರೆ. ಅವುಗಳಿಗೂ ಕೂಡ ಏನು ಬದಲಾವಣೆ ಇದೆ, ನಾವೇನು ಶಾಶ್ವತ ಅಲ್ಲ. ಆದ್ರೂ ಒಂದರ ಹಿಂದೆ ಒಂದು ಮುಕ್ತಾಯ, ಒಂದದ ಆಯಸ್ಸಿನ ಹಂತ ಮುಕ್ತಾಯ ಆದ್ರೆ ಇನ್ನೊಂದು ಯಾವ್ದಾದ್ರು ಬಂದು ಸೇರ್ಕೋತಾ ಈ ರೀತಿಯಾಗಿರುತ್ತೆ. ಅದರ ಸರಪಳಿಯನ್ನ ಕಟ್ ಮಾಡಿ ಅವುಗಳು ಕೂಡ ಒಂದು ಒಳ್ಳೆ ಕಾರ್ಯಗಳನ್ನ ಮಾಡ್ಕೋಗ್ಲಿ. ಇಲ್ಲಿ ದಾರಿ ಇಲ್ಲ, ಮನುಷ್ಯರು ಬಿಡೋದಿಲ್ಲ, ನಾವು ಕೂಡ ನಮ್ಮನ್ನ ನಾವು ಸದ್ಗತಿ ಮಾಡ್ಕೋಬೇಕು ಅನ್ನೋದು ಕೂಡ ಅವಕ್ಕೆ ಒಂದು ಸ್ವಲ್ಪ ಒತ್ತಡ ಆಗಲಿ. ಆ ರೀತಿಯ ಕಾರ್ಯವನ್ನು ಮಾಡಿ ಧೂಪದ ಪೌಡರ್ನ ಹಾಕೋದ್ರಿಂದ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ತಂತ್ರಮಂತ್ರದ ಬಾಧೆಗಳು ಕೂಡ ನಿವಾರಣೆ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಂಕಲ್ಪ ಮಾಡಿ ಹಾಕಿ ಅಂಗಡಿ ಮಳಿಗೆ ಮುಂಗಟ್ಟುಗಳು ವ್ಯವಹಾರ ಸ್ಥಳಗಳಲ್ಲಿ. ಹಾಗೆಯೇ ಹುಳುಕಲ್ ನೋವಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಇದೆ. 12 ಔಷಧಿ ಬಂದ ಭಾಗಗಳ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಆಯಿಲ್ ಕೂಡ ಇದೆ ಎರಡು ರೀತಿಯಾಗಿ, ದೇಹಕ್ಕೆ ಹಚ್ಚತಕ್ಕಂಥದ್ದು ಮತ್ತು ಪೌಡರ್ ಕೂಡ ಇದೆ ದೇಹಕ್ಕೆ ಹಚ್ಚತಕ್ಕಂಥ ಆತ್ಮ ಸಮಸ್ಯೆ ನಿವಾರಣೆಗೆ. ಆಸ್ಪತ್ರೆಯಲ್ಲಿ ಎಲ್ಲಿ ಗುಣ ಆಗೋದಿಲ್ಲ ಅದು ಔಷಧಿಯಿಂದ ಗುಣ ಆಗುತ್ತೆ. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟ ಧ್ಯಾನ ಕುಂಡಲಿ ಶಕ್ತಿ, ಜಾಗಕ್ಕೆ ಸಂಬಂಧಪಟ್ಟ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದ ಅಂತ ಸಮಸ್ಯೆಗೆ ನಿಮ್ಮ ಜೀವನದಲ್ಲಿ ಈ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ಈ ತರದ ಬಾಧೆಗಳು ಯಾವುದಾದ್ರೂ ಕೂಡ ಇದ್ದೇ ಇರುತ್ತೆ. ಅದನ್ನು ಕೇಳಿಸ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ನೇರ ಭೇಟಿಗೆ ಅವಕಾಶ ಇದ್ದರೆ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Phone number 6364205078.